ಭಾರತದ ಕೃಷಿಗೆ ಎಸ್ ಒ ಪಿ, ರೈತರಿಗೆ ಬರುತ್ತೆ ಹೊಸ ರೂಲ್ಸ್. ಕೃಷಿಗೆ ಮತ್ತೆ ಕೈ ಹಾಕಿದ ಮೋದಿ, ಭಾರತ ಮಾಡುತ್ತಾ Agriculture ಕ್ರಾಂತಿ. ಸ್ನೇಹಿತರೆ, ಕೃಷಿ ಭಾರತದಲ್ಲಿ ಕೋಟ್ಯಂತರ ಜನರ ಪಾಲಿಗೆ ಜೀವನೋಪಾಯ, ಇದು ಹೊಟ್ಟೆಪಾಡು. ಎಂಬತ್ತೈದು ಕೋಟಿ ಜನ ನಮ್ಮಲ್ಲಿ ಕೃಷಿ ಮೇಲೆ ಡಿಪೆಂಡ್ ಆಗಿದ್ದೀವಿ. ಇಂಥ ಕೃಷಿ ಕ್ಷೇತ್ರದಲ್ಲಿ ಈಗ ದೊಡ್ಡ ಬದಲಾವಣೆ ಮಾಡೋಕೆ ಮೋದಿ ಸರ್ಕಾರ ಮುಂದಾಗಿದೆ. ಹೊಸ ರಾಷ್ಟ್ರೀಯ ಕೃಷಿ ಸಂಹಿತೆ National Agriculture Code ಜಾರಿ ಮಾಡೋಕೆ ಹೊರಟಿದೆ. ಈ ಹೊಸ ನೀತಿಯಿಂದ ಬಿತ್ತನೆ, ಉಳುಮೆ, ಕಟಾವು ಸೇರಿದ ಹಾಗೆ ಭಾರತದ ಇಡೀ ವ್ಯವಸಾಯ ಪದ್ಧತಿ ಬದಲಾಗುತ್ತೆ. ಹಾಗಿದ್ರೆ ಏನಿದು National Agriculture Code? ಭಾರತಕ್ಕೆ ಈ ಕೋಡ್ನ ಅಗತ್ಯ ಯಾಕಿದೆ? ಇದರಿಂದ ಭಾರತದ ಕೃಷಿ ಹೇಗೆ ಚೇಂಜ್ ಆಗುತ್ತೆ? ಇದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ಪದೇ ಪದೇ ಮೋದಿ ಸರ್ಕಾರ ಈ ರೀತಿ ಭಾರತದ ಕೃಷಿ ಸ್ಟ್ರಕ್ಚರನ್ನೇ ಒಂದಷ್ಟು ಬದಲಾವಣೆ ತರೋಕೆ, ಸುಧಾರಣೆ ಮಾಡ್ತೀವಿ ಅಂತ ಅಲ್ಲಿಗೆ ಪದೇ ಪದೇ ಕೈ ಹಾಕಿ ಟ್ರೈ ಮಾಡ್ತಿರೋದು ಯಾಕೆ? ನಿಮಗೆ ಗೊತ್ತಿದೆ, ಈ ಹಿಂದೆ ಮೂರು ಕೃಷಿ ಮಸೂದೆ ತಂದು ದೊಡ್ಡ ಪಾಲಿಟಿಕ್ಸ್ ಆಗಿ, ದೊಡ್ಡ ರಾಷ್ಟ್ರವ್ಯಾಪಿ ಗಲಾಟೆಗಳು, ಗದ್ದಲಗಳಾಗಿ, ಉತ್ತರ ಭಾರತದಲ್ಲಿ ಪಂಜಾಬ್ನವರು, ಹರಿಯಾಣದವರು ಅಲ್ಲೆಲ್ಲ ದೊಡ್ಡ ಸೀನ್ ಆಗಿ ಅದನ್ನು ವಾಪಸ್ ತಗೊಳ್ಬೇಕಾಯಿತು. ಆಮೇಲೆ ಯು ಪಿ ಎಲೆಕ್ಷನ್ಗಿಂತ ಮುಂಚೆ ಅಷ್ಟೆಲ್ಲ ಸೀನ್ ಆಗಿದೆ. ಆದರೂ ಕೂಡ ಮತ್ತೆ ಮತ್ತೆ ಕೃಷಿ ಕ್ಷೇತ್ರದಲ್ಲೇ ಚೇಂಜಸ್ಗೆ ಕೈ ಹಾಕ್ತಿರೋದು ಯಾಕೆ? ಯಾಕದನ್ನು ಬಿಡ್ತಾ ಇಲ್ಲ? ಅದನ್ನು ಕೂಡ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ಭಾರತ ಕೃಷಿ ಪ್ರಧಾನ ರಾಷ್ಟ್ರ. ಇವತ್ತಿಗೂ ಕೂಡ ವಿಶ್ವದ ಅತಿದೊಡ್ಡ ಕೃಷಿ ಎಕೋಸಿಸ್ಟಮ್ಗಳಲ್ಲಿ ಒಂದು. ಈಗ ಆಲ್ರೆಡಿ ಹೇಳಿದ ಹಾಗೆ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಜನ ಕೃಷಿ ಮೇಲೆ ಡಿಪೆಂಡ್ ಆಗಿದ್ದಾರೆ. ಭಾರತದ ರೈತ ಕೃಷಿಯಲ್ಲಿ ತಾನು ಹೂಡಿಕೆ ಮಾಡಿದಷ್ಟು ಹಣ ಆತನಿಗೆ ಬೆಳೆ ಮಾರಿದಾಗ ವಾಪಸ್ ಸಿಗ್ತಾ ಇಲ್ಲ. ಪ್ರತಿ ಸಲ ಬೆಳೆ ಬೆಳೆಯೋಕ್ಕೂ ಮುನ್ನ ಆತ ಜಮೀನ್ದಾರರು, ಖಾಸಗಿ ಬ್ಯಾಂಕ್ಗಳು, ಮಧ್ಯವರ್ತಿಗಳ ಹತ್ರ ಸಾಲ ಮಾಡಿರೋ ಪರಿಸ್ಥಿತಿ ಇದೆ. ಆದರೆ ವಾಪಸ್ ಹಂಗೆ ಸಿಗುತ್ತಾ? ಕರೆಕ್ಟಾಗಿ ಚೆನ್ನಾಗಿ ಬೆಳೆ ಬಂದು ದುಡ್ಡು ಬಂದ್ಬಿಡುತ್ತಾ? ಬೆಳೆ ಮಾರಾಟ ಮಾಡಿದಾಗ ಅದಕ್ಕೆ ಸರಿಯಾಗಿ ಬೆಲೆ ಸಿಗದೆ ಒದ್ದಾಡೋದೇ ಜಾಸ್ತಿ. ಹಾಗಿದ್ರೆ ಬೆಲೆ ಯಾಕೆ ಸಿಗಲ್ಲ? ಒಂದೋ ಫಸಲು ಸರಿಯಾಗಿ ಬಂದಿರೋದಿಲ್ಲ, ಅರ್ಧಕ್ಕರ್ಧ ಕಿತ್ಕೊಂಡು ಹೋಗಿರುತ್ತೆ ಮಳೆ ಜಾಸ್ತಿ ಬಂದು ಅಥವಾ ಕಮ್ಮಿ ಬಂದು, ಇಲ್ಲ ಅಂದರೆ ಒಳ್ಳೆ ಗುಣಮಟ್ಟದ ಉತ್ಪನ್ನ ಸಿಕ್ಕಿರೋದಿಲ್ಲ. ಹೀಗಾಗಿ ತಾನು ಅಂದ್ಕೊಂಡಿದ್ದ ರೇಟ್ಗೆ ಬೆಳೆ ಮಾರಾಟ ಆಗಿರೋದಿಲ್ಲ. ಕೆಲವೊಂದು ಸಲ ಓವರ್ ಸಪ್ಲೈ ಆಗಿ ರೇಟೆಲ್ಲ ಬಿದ್ದು ಹೋಗಿ ರೋಡಿಗೆ ಚೆಲ್ಲೋ ಪರಿಸ್ಥಿತಿ ಬಂದಿರುತ್ತೆ. ಇದಕ್ಕೆ ಏನು ಕಾರಣ? ಒಳ್ಳೆ ಕ್ವಾಲಿಟಿ ಬೆಳೆ ಯಾಕೆ ಬರಲ್ಲ ಅಂದರೆ, ಒಂದು ಸರಿಯಾದ ಬೀಜ ಆಯ್ಕೆ ಮಾಡಿರಲ್ಲ, ಇಲ್ಲ ಬೆಳೆಗಳನ್ನು ಸರಿಯಾಗಿ ಟ್ರೀಟ್ ಮಾಡಿರೋದಿಲ್ಲ. ಬೀಜ ಸರಿ ಇದ್ರೂ ಆ ಬೀಜ ಆರೋಗ್ಯಯುತವಾಗಿ ಬೆಳೆಯೋಕೆ ಬೇಕಾದ ಪೋಷಕಾಂಶಗಳು ಮಣ್ಣಲ್ಲಿ ಇಲ್ಲದೆ ಇರ್ಬೋದು, ಮಣ್ಣನ್ನು ಟೆಸ್ಟೇ ಮಾಡಿಸಲ್ದಿರ್ಬೋದು, ಇಲ್ಲ ಅಗತ್ಯಕ್ಕಿಂತ ಹೆಚ್ಚು ಕಳೆನಾಶಕ ಕೀಟನಾಶಕವನ್ನು ಹಾಕಿ ಫುಲ್ ಹಾಳು ಮಾಡಿರ್ಬೋದು ಕೈಯಾರೆ ಗೊತ್ತಿಲ್ಲದೆ, ಇಲ್ಲ ಕಟಾವು ಮಾಡೋ ಟೈಮ್ನಲ್ಲಿ ಬೆಳೆಗಳನ್ನು ವೇಸ್ಟ್ ಮಾಡಿರಬಹುದು. ಕೃಷಿಯಲ್ಲಿ ಮೊದಲು ಜಮೀನನ್ನು ರೆಡಿ ಮಾಡಬೇಕು, ಮಣ್ಣಿನ ಪರೀಕ್ಷೆ ಮಾಡಬೇಕು, ಉಳುಬೇಕು, ಬೀಜ ಬಿತ್ತನೆ ಮಾಡಬೇಕು, ನೀರಾವರಿ ನೋಡಬೇಕು, ಗೊಬ್ಬರ ಹಾಕಬೇಕು, ಕೀಟನಾಶಕ, ಕಳೆನಾಶಕ, ಐದಾರು ತಿಂಗಳ ನಂತರ ಕಟಾವು ಮಾಡಿ ಮಾರ್ಕೆಟ್ಗೆ ತಲುಪಿಸಬೇಕು. ಹೀಗೆ ಸ್ಟೆಪ್ ಬೈ ಸ್ಟೆಪ್ ಸರಪಳಿಯ ಪ್ರೋಸೆಸ್ ಇರುತ್ತೆ, ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಈ ಪ್ರಾಸೆಸ್ನಲ್ಲಿ ಎಲ್ಲಾದರೂ ಒಂದು ಹಂತದಲ್ಲಿ ಎಡವಿದ್ರೂ ಕೂಡ ರೈತಂಗೆ ಲಾಸ್.
ಈ ರೀತಿ ರೈತನ ಬೆಳೆ ಫೇಲ್ ಆಗೋಕೆ, ಸರಿಯಾದ ಬೆಲೆ ಸಿಗದೇ ಇರೋಕೆ, ಬೆಳೆ ಬೆಳೆಯುವಾಗ ನೂರಾರು ಮಿಸ್ಟೇಕ್ಗಳು ಆಗೋದು ಕಾರಣ ಆಗಿರುತ್ತೆ. ಈಗ ಆ ಮಿಸ್ಟೇಕ್ಗಳನ್ನು ಅಡ್ರೆಸ್ ಮಾಡೋಕೆ ಅಂತಲೇ ಸರ್ಕಾರ National Agriculture Code ನ ಜಾರಿ ಮಾಡೋಕೆ ಹೊರಟಿದೆ. ಭಾರತದ ಕೃಷಿಗೆ ಹೊಸ ಎಸ್ ಒ ಪಿ, ಹಾಲ್ಮಾರ್ಕ್ ಸಂಸ್ಥೆಯಿಂದ ಮಾನದಂಡ. ಯಾವುದೇ ಕಂಪನಿ ಇರಲಿ, ಯಾವುದೇ ಇಂಡಸ್ಟ್ರಿ ಇರಲಿ, ಅಲ್ಲಿ ಉತ್ಪಾದನೆ ನಡೀತಾ ಇದೆ ಅಂದರೆ ಅದಕ್ಕೊಂದು S O P, standard operating procedure, ನಿರ್ದಿಷ್ಟ ಕಾರ್ಯವಿಧಾನ ಅಂತ ಇರುತ್ತೆ. ಆದರೆ ಬೆಳೆ ಬೆಳೆಯುವಂತಹ ಸಾಕಷ್ಟು ಸೈನ್ಸ್ ಅಪ್ಲೈ ಮಾಡಲೇಬೇಕಾದ ಸೈಂಟಿಫಿಕ್ ಇಂಡಸ್ಟ್ರಿ ಆಗಿರೋ ಕೃಷಿಯಲ್ಲಿ ಮಾತ್ರ ಯಾವುದೇ ಒಂದು ನಿಗದಿತ ಮಾನದಂಡ, ಸ್ಟ್ಯಾಂಡರ್ಡ್ಸೇ ಇರಲಿಲ್ಲ. ಹೀಗಾಗಿ ಕೃಷಿ ಚಟುವಟಿಕೆಗಳಿಗೂ ಕೂಡ ಎಸ್ ಒ ಪಿ ರಚಿಸೋಕೆ ಭಾರತ ಸರ್ಕಾರ ಮುಂದಾಗಿದೆ. ಭಾರತದಲ್ಲಿ ಈ ರೀತಿ ಮಾನದಂಡಗಳು, ಬೆಂಚ್ ಮಾರ್ಕ್, ಹಾಲ್ಮಾರ್ಕ್ಗಳನ್ನು ರೂಪಿಸೋ ಸಂಸ್ಥೆ B I S, Bureau of Indian Standards, ಈ ಪ್ರಸ್ತಾವನ ಮುಂದಿಟ್ಟಿದೆ. ಈಗ ಆಲ್ರೆಡಿ ಚಿನ್ನ ಬೆಳ್ಳಿಯಿಂದ ಹಿಡಿದು ಕಟ್ಟಡ ಕಟ್ಟುವವರೆಗೆ ಪ್ರತಿಯೊಂದಕ್ಕೂ ಎಸ್ ಒ ಪಿ ರಚಿಸಿರೋ B I S National Agriculture Code ಹೆಸರಲ್ಲಿ ಕೃಷಿಗೆ ಎಸ್ ಒ ಪಿ ಮಾಡ್ತೀವಿ ಅಂತ ಹೇಳಿದೆ. ಇದರಲ್ಲಿ ಜಮೀನನ್ನು ಹೇಗೆ ಪ್ರಿಪೇರ್ ಮಾಡಬೇಕು, ಯಾವ್ಯಾವ ಬೆಳೆಗೆ ಮಣ್ಣಲ್ಲಿ ಯಾವ್ಯಾವ ಪೋಷಕಾಂಶಗಳು ಇರಬೇಕು ಅಂತ ರೈತರಿಗೆ ಮಾಹಿತಿ ಕೊಡಲಾಗುತ್ತೆ. ಉದಾಹರಣೆಗೆ ಆಲೂಗಡ್ಡೆ ಹೆಚ್ಚು ಪೊಟ್ಯಾಷಿಯಂನ ಬೇಡುವಂಥ ಬೆಳೆ. ನಿರಂತರವಾಗಿ ಮೂರು ವರ್ಷ ಆಲೂಗಡ್ಡೆನೇ ಬೆಳೆದ್ರೆ ಮಣ್ಣಲ್ಲಿ ಪೊಟ್ಯಾಷಿಯಮ್ಮೇ ಉಳಿದಿರೋದಿಲ್ಲ, ಮರು ವರ್ಷ ನೀವು ಫೇಲ್ ಆಗಿ ಆಗ್ತೀರಿ. ಹೀಗಾಗಿ ಇಂಥ ವಿಚಾರಗಳನ್ನು ರೈತರಿಗೆ ಅರಿವು ಮೂಡಿಸಲಾಗುತ್ತೆ. ಇದರಲ್ಲಿ ನೀಟಾಗಿ ಮೆನ್ಷನ್ ಮಾಡಲಾಗುತ್ತೆ ಈ ಕೋಡ್ನಲ್ಲಿ. ಜೊತೆಗೆ ಬೀಜ ಯಾವ ರೀತಿ ಆಯ್ಕೆ ಮಾಡಬೇಕು, ಯಾವ ಬೆಳೆಗೆ ಎಷ್ಟು ನೀರು ಕೊಡಬೇಕು, ನೀವು ಬೆಳೀತಾ ಇರೋ ಬೆಳೆಗಳಿಗೆ ಯಾವ್ಯಾವ ಕೀಟ ಬಾಧೆ ಬರಬಹುದು, ಯಾವ್ಯಾವ ರೋಗ ಬರಬಹುದು, ಅದನ್ನು ಗುಣಪಡಿಸೋದು ಹೇಗೆ ಅನ್ನೋದನ್ನು ಕೂಡ ಹೇಳ್ಕೊಡ್ಲಾಗತ್ತೆ. ಉದಾಹರಣೆಗೆ ದ್ರಾಕ್ಷಿ ಒಂದು ಸೀಸನ್ನಲ್ಲಿ ಇಪ್ಪತ್ತು ರೀತಿ ಕೀಟ ಅಥವಾ ರೋಗ ಬಾಧೆಗೆ ಇದು ಒಳಗಾಗ್ಬೋದು. ಆದರೆ ರೈತರ ಬಳಿ ಎಷ್ಟೋ ಸಲ ಇಷ್ಟು ಮಾಹಿತಿನೇ ಇರೋದಿಲ್ಲ. ಅಂಥದ್ದನ್ನು ಇಲ್ಲಿ ಹೇಳ್ಕೊಡ್ಲಾಗತ್ತೆ. ಏನು ಕೀಟನಾಶಕ, ಕಳೆನಾಶಕಗಳನ್ನು ಯಾವ ರೀತಿ ಸಿಂಪಡಿಸಬೇಕು, ಎಷ್ಟು ಸಿಂಪಡಿಸಬೇಕು, ಸಿಂಪಡಣೆ ಮಾಡುವಾಗ ಏನೇನು ರೂಲ್ಸನ್ನು ಫಾಲೋ ಮಾಡಬೇಕು ಅನ್ನೋದನ್ನು ರೈತರಿಗೆ ತಿಳಿಸಲಾಗುತ್ತೆ. ಅಲ್ಲದೆ Crop Yield Analysis ಮಾಡಲಾಗುತ್ತೆ. ಅಂದರೆ ನೀವೆಷ್ಟು ಬೆಳೆ ಬೆಳಿಬೇಕಾಗಿತ್ತು, ಎಷ್ಟು ಬೆಳಿಬಾರ್ದಿತ್ತು, ಬೆಳೆದಿರೋ ಬೆಳೆಗಳ ಆರೋಗ್ಯ ಹೇಗಿದೆ ಅನ್ನೋದನ್ನು ಹೇಳಲಾಗುತ್ತೆ. ಕೃಷಿ ಉಪಕರಣಗಳು ಅಂದರೆ ಟ್ರ್ಯಾಕ್ಟರ್, ನೇಗಿಲು, ರೋಟೋವೇಟರ್, ಸ್ಪ್ರೇಯರ್, ಟಿಲ್ಲರ್, ಕಲ್ಟಿವೇಟರ್, ಹೀಗೆ ಪ್ರತಿಯೊಂದು ಉಪಕರಣಗಳನ್ನು ಹೇಗೆ, ಯಾವಾಗ, ಎಷ್ಟು ಟೈಮ್ ಬಳಸಬೇಕು ಅಂತಲೂ ಹೇಳಲಾಗುತ್ತೆ. ಈ ರೀತಿ ಕೃಷಿ ಚಟುವಟಿಕೆಗಳ ಕ್ವಾಲಿಟಿ ಕಾಯ್ದುಕೊಂಡು ಕೃಷಿ ಉತ್ಪಾದನೆ ಹೆಚ್ಚು ಮಾಡೋದು ಈ ಕೃಷಿ ಕೋಡ್ ಅಥವಾ ಕೃಷಿ ಸಂಹಿತೆಯ ಒಟ್ಟಾರೆ ಗುರಿ ಅಂತ ಸರ್ಕಾರ ಹೇಳ್ತಾ ಇದೆ. ಇದರಲ್ಲಿ ನ್ಯಾಚುರಲ್ ಫಾರ್ಮಿಂಗ್, ಆರ್ಗ್ಯಾನಿಕ್ ಫಾರ್ಮಿಂಗ್ ಜೊತೆಗೆ ಸಾಂಪ್ರದಾಯಿಕ ಕೃಷಿ ಪದ್ಧತಿಗಳಿಗೂ ಕೂಡ ಮನ್ನಣೆ ಕೊಡಲಾಗುತ್ತೆ. ಈ ಕೃಷಿ ಸಂಹಿತೆಯಲ್ಲಿ ಒಟ್ಟು ಎರಡು ಭಾಗ ಇರುತ್ತೆ. ಒಂದರಲ್ಲಿ ಜನರಲ್ ಆಗಿ ಎಲ್ಲ ಬೆಳೆಗಳಿಗೆ ಫಾಲೋ ಮಾಡಬೇಕಾದ ನಿಯಮಗಳನ್ನು ಕೊಡಲಾಗಿರುತ್ತೆ. ಮತ್ತೊಂದು ಪಾರ್ಟ್ನಲ್ಲಿ ಭತ್ತ, ಗೋಧಿ, ಎಣ್ಣೆ ಕಾಳುಗಳು ಹೀಗೆ ನಿರ್ದಿಷ್ಟ ಬೆಳೆ ಬೆಳಿಬೇಕಾದ್ರೆ ಏನೇನು ಮಾಡಬೇಕು ಅನ್ನೋದಿರುತ್ತೆ. ಆಯಾ ಜಿಯೋಗ್ರಫಿ, ಅಲ್ಲಿನ ಕಂಡೀಷನ್ ಇದೆಲ್ಲವನ್ನ ಸ್ಟಡಿ ಮಾಡಿಕೊಂಡು ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಈ ಸ್ಟ್ಯಾಂಡರ್ಡ್ಸನ್ನು ರೂಪಿಸಲಾಗುತ್ತೆ. ಇಡೀ ಭಾರತಕ್ಕೆ ಒಂದೇ ಅಂತಲ್ಲ, ಹೀಗಾಗಿ ಒಟ್ಟು ಹನ್ನೆರಡು ಹದಿನಾಲ್ಕು ಭಾರತದ ನಿರ್ದಿಷ್ಟ ಜಾಗಗಳಿಗೆ ಪ್ರತ್ಯೇಕ ವರ್ಕಿಂಗ್ ಪ್ಯಾನೆಲ್ಗಳನ್ನು ಕೂಡ ರಚನೆ ಮಾಡಲಾಗಿದೆ. ಈ ಸಮಿತಿಗಳಲ್ಲಿ ವಿಶ್ವವಿದ್ಯಾಲಯಗಳ ಪ್ರೊಫೆಸರ್ಗಳು, ಸಂಶೋಧನಾ ಸಂಸ್ಥೆಗಳು, ಪ್ರಗತಿಪರ ರೈತರು, ಕೃಷಿ ತಜ್ಞರು, ವಿಜ್ಞಾನಿಗಳು ಇವರೆಲ್ಲರೂ ಇರ್ತಾರೆ. ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಒಳಗೆ ಈ National Agriculture Code ನ ರೆಡಿ ಮಾಡಬೇಕು ಅಂತ ಸರ್ಕಾರ ಟಾರ್ಗೆಟ್ ಕೂಡ ಕೊಟ್ಟಿದೆ ಅವರಿಗೆ. ಡೆಮೋ ಫಾರ್ಮ್ ರಚನೆ, ವಿಜ್ಞಾನಿಗಳೇ ಬೆಳೆದು ತೋರಿಸ್ತಾರೆ. ಬಾಯಲ್ಲಿ ಹೇಳೋದು ಸುಲಭ, ಮಾಡಿ ತೋರಿಸಿ, ಲ್ಯಾಬಲ್ಲಿ ಕೂತ್ಕೊಂಡು ಹೇಳ್ತೀರಾ ವಿಜ್ಞಾನಿಗಳು ಅಂತ ರೈತರು ಯಾವಾಗಲೂ ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾರೆ, ಇವ್ರದ್ದೆಲ್ಲ ಯೂಸೇ ಆಗಲ್ಲ ರಿಯಲ್ ಲೈಫಲ್ಲಿ ಅಂತ. ಹಾಗಾಗಿ ಈ ಸಲ ಸರ್ಕಾರ ಏನು ಹೇಳಿದೆ ಅಂದರೆ, ಈ ಕೋಡ್ ರೆಡಿ ಆದಮೇಲೆ ಅಧಿಕಾರಿಗಳೇ ರೈತರ ಬಳಿ ಬಂದು, ವಿಜ್ಞಾನಿಗಳೇ ಬಂದು ಇದನ್ನು ಹೇಗೆ ಫಾಲೋ ಮಾಡಬೇಕು ಅಂತ ಟ್ರೈನಿಂಗ್ ಕೊಡ್ತಾರೆ. ಅಲ್ಲೇ ಯೂನಿವರ್ಸಿಟಿಗಳು ಕೂಡ ರೈತರಿಗೆ ತರಬೇತಿ ಕಾರ್ಯಕ್ರಮಗಳನ್ನು ಇಟ್ಕೊಳ್ತಾರೆ. ಜೊತೆಗೆ ಖುದ್ದು B I S standardised agriculture demonstration farm S A D F ಅಂತ ಡೆಮೋ ಫಾರ್ಮ್ಗಳನ್ನು ಕೂಡ ರೆಡಿ ಮಾಡಬೇಕು ಅವ್ರೀಗ. ಅಲ್ಲಿ ಈ ರೀತಿ Agriculture ಕೋಡ್ಗಳನ್ನು ಫಾಲೋ ಮಾಡಿ ಬೆಳೆ ಬೆಳೆದು ರೈತರಿಗೆ ತೋರಿಸ್ಕೊಡ್ಬೇಕು. ಹೇಗೆ ಬೆಳೆ ಬರುತ್ತೆ, ಹೇಗೆ ಲಾಭ ಬರುತ್ತೆ ಅನ್ನೋದನ್ನು ಅವರು ರೈತರಿಗೆ ಅದನ್ನು ಮಾಡಿ ತೋರಿಸ್ಬೇಕು. ಸುಮ್ಮನೆ ಬಾಯಲ್ಲಿ ರೈತರಿಗೆ ಮಾಡಿ ಅಂತ ಹೇಳೋದಲ್ಲ. ನಂತರ ಅದನ್ನೇ ತಮ್ಮ ಜಮೀನಲ್ಲಿ ಫಾಲೋ ಮಾಡೋಕೆ ರೈತರಿಗೆ ಒಂದು ರೀತಿ ಮೋಟಿವೇಶನ್ ಬರುತ್ತೆ ಅಂತ. ಈ ಡೆಮೋ ಫಾರ್ಮ್ಗಳನ್ನು ಸ್ಥಾಪಿಸೋಕೆ ಅಂತಾನೆ ಬಿ I S ಹತ್ತಕ್ಕೂ ಅಧಿಕ ಪ್ರತಿಷ್ಠಿತ ಕೃಷಿ ವಿಶ್ವವಿದ್ಯಾಲಯಗಳ ಜೊತೆಗೆ ಎಮ್ ಒ ಯು ಕೂಡ ಮಾಡ್ಕೊಂಡಾಗಿದೆ ಆಲ್ರೆಡಿ. ಕೃಷಿ ಬದಲಾಗದೆ ಭಾರತ ಬದಲಾಗಲ್ಲ. ನಿಮಗೆ ಇಷ್ಟ ನೋಡಿದ್ಮೇಲೆ ಯಾಕೆ ಬರೀ ಈ ಕೃಷಿಯಲ್ಲಿ ಇಷ್ಟೊಂದು ಕೈ ಹಾಕ್ತಿದ್ದಾರೆ, ಕೃಷಿಯಲ್ಲಿ ಒಂದಲ್ಲ ಒಂದು ಚೇಂಜಸ್ ತರಕ್ಕೆ ಪದೇ ಪದೇ ಒಂದಲ್ಲ ಒಂದು ವಿಚಾರ ಹೊಸ ಹೊಸ ತಗೊಂಬರ್ತಾನೆ ಇರ್ತಾರೆ, ಸರ್ಕಾರಗಳಿಗೆ ಯಾಕೆ ನಮ್ಮ ಕೃಷಿಲಿ ಏನೂ ಸರಿ ಇಲ್ಲ ಅಂತ ಅನ್ಸುತ್ತೆ ಅನ್ನೋ ಪ್ರಶ್ನೆ ಮಾಡ್ಬೋದು. ಅದಕ್ಕೆ ಬಹಳ ಕಾರಣಗಳಿದೆ. ಆಲ್ರೆಡಿ ಹೇಳಿದ್ವಿ, ದೊಡ್ಡ ಪ್ರಮಾಣದ ಜನ ಕೃಷಿ ಮೇಲೆ ಡಿಪೆಂಡ್ ಆಗಿದ್ದೀವಿ ಭಾರತೀಯರು ಅಂತ. ಅಲ್ಲಿ ಲಾಭ ಇಲ್ಲ ಅಂದರೆ ಅಲ್ಲಿ ಡಿಪೆಂಡ್ ಆಗಿರೋ ಜನರಿಗೂ ಲಾಭ ಇಲ್ಲ, ಜೀವನೋಪಾಯ ಇಲ್ಲ, ಒಳ್ಳೆಯ ಜೀವನ ಇಲ್ಲ ಅಂತ ಆಗತ್ತಲ್ವಾ. ಹಾಗಾಗಿ ಜೊತೆಗೆ ಇಡೀ ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಕೃಷಿ ಮಾಡೋಕೆ ಯೋಗ್ಯವಾದ ಭೂಮಿ ಭಾರತದಲ್ಲಿದೆ. ನೂರೈವತ್ತೊಂಬತ್ತು ಮಿಲಿಯನ್ ಹೆಕ್ಟೇರ್ ಕೃಷಿ ಯೋಗ್ಯ ಭೂಮಿ ಇದೆ. ವರ್ಷದ ಹನ್ನೆರಡು ತಿಂಗಳಲ್ಲಿ ಒಂಬತ್ತು ತಿಂಗಳು ಬೆಳೆ ಬೆಳೆಯೋಕೆ ಬೇಕಾದ ಹವಾಮಾನ ಭಾರತದಲ್ಲಿದೆ. ಬಹಳ ದೇಶಕ್ಕೆ ಈ ಯೋಗ ಇಲ್ಲ. ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಲ್ಯಾಟ್ರೈಟ್ ಮಣ್ಣು, ಹೀಗೆ ಎಲ್ಲ ರೀತಿಯ ಬೆಳೆಗೆ ಬೇಕಾದ ಮಣ್ಣು ಭಾರತದ ಬೇರೆ ಬೇರೆ ಜಾಗದಲ್ಲಿ ಅವೈಲೇಬಲ್ ಇದೆ. ನಾನ್ನೂರಕ್ಕೂ ಅಧಿಕ ನದಿಗಳಿವೆ. ಹ್ಯುಮಿಡಿಟಿ, ಟೆಂಪರೇಚರ್ ಎಲ್ಲ ರೀತಿಯಲ್ಲಿ ಕೃಷಿ ಮಾಡೋಕೆ ಯೋಗ್ಯವಾದ ಕಂಡೀಷನ್ ಭಾರತದಲ್ಲಿದೆ. ಹಾಗಿದ್ರೂ ಕೂಡ ನಾವು ಫೇಲ್ ಆಗ್ತಾ ಇದ್ದೀವಿ. ಆಸ್ಟ್ರೇಲಿಯಾ ನಮಗಿಂತ ಹೆಚ್ಚು ಕೃಷಿ ಉತ್ಪಾದನೆ ಮಾಡುತ್ತೆ. ಭಾರತದಲ್ಲಿ ಒಂದು ಎಕರೆ ಜಾಗದಲ್ಲಿ ಬೆಳೆಯುವಷ್ಟು ಭತ್ತಕ್ಕಿಂತ ಆಸ್ಟ್ರೇಲಿಯಾದಲ್ಲಿ ಆರು ಪಟ್ಟು ಹೆಚ್ಚು ಇಳುವರಿ ಬರುತ್ತೆ ಅದೇ ಒಂದು ಎಕರೆಯಲ್ಲಿ. ಹೀಗಾಗಿ ಭಾರತ ಟಾಪ್ ಐದು ಕೃಷಿ ಉತ್ಪನ್ನ ರಫ್ತು ಮಾಡೋ ರಾಷ್ಟ್ರಗಳ ಪಟ್ಟಿಯಲ್ಲೂ ಇಲ್ಲ. ಆ ಮುಕ್ಕಾಲ್ವಾಸಿ ದೇಶದ ಜನ ಡಿಪೆಂಡ್ ಆಗಿರುವಂಥ ಒಂದು ಕ್ಷೇತ್ರ. ಹೀಗಾಗಿ ಇದನ್ನು ರಿಪೇರಿ ಮಾಡಲೇಬೇಕಾದ ಅನಿವಾರ್ಯತೆ ಸರ್ಕಾರಕ್ಕೂ ಕೂಡ ಇದೆ. ಜೊತೆಗೆ ಬ್ಯಾಂಕಿಂಗ್ ಕ್ಷೇತ್ರಕ್ಕೆ, ಸ್ಟೀಲ್ ಇಂಡಸ್ಟ್ರಿಗೆ, ಬೇರೆ ಬೇರೆ ವಲಯಕ್ಕೆ ಒಂದು ಸ್ಟ್ಯಾಂಡರ್ಡೈಸೇಷನ್ ಇದೆ, ಒಂದು ನಿಗದಿತ ಪ್ರೋಟೋಕಾಲ್ ಇದೆ ಅಂದರೆ ಕೃಷಿಗೆ ಯಾಕಿರಬಾರ್ದು? ನಮ್ಮ ದೇಶದ ಬೇರೆ ಬೇರೆ ಭಾಗಗಳ ರೈತರಿಗೆ ಅಲ್ಲಿನ ಮಣ್ಣಿಗೆ ತಕ್ಕಂತೆ ಅಲ್ಲಿ ಏನು ಬೆಳಿಬಹುದು, ಹೇಗೆ ಬೆಳಿಬೋದು ಅಂತ ಯಾಕೆ ಒಂದು ಪ್ರೋಟೋಕಾಲನ್ನು ರೆಡಿ ಮಾಡಿ ರೈತರಿಗೆ ಅದನ್ನು ನೀಡಬಾರ್ದು? ಇದನ್ನು ನೋಡಿ ಸ್ವಲ್ಪ ತಿಳ್ಕೊಳ್ಳಿ ಅಂತ ಯಾಕೆ ಕೊಡಬಾರ್ದು?
ಸೊ ಅದರ ಪ್ರಯತ್ನವೇ ಈಗ ಆರಂಭ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಹೊಸ ಕೃಷಿ ಸಂಹಿತೆ ಬಗ್ಗೆ ನಿಮಗೆ ಮಾಹಿತಿ ಕೊಡೋ ಪ್ರಯತ್ನ. ಅದರ ತಯಾರಿ ಯಾವ ರೀತಿ ನಡೀತಾ ಇದೆ ಅಂತ, ಅದು ಬಂದಾಗ ರೆಡಿ ಆದಾಗ ಅದರಲ್ಲಿ ಏನೇನಿದೆ ಅಂತ ಹೇಳಿ ಕಂಪ್ಲೀಟಾಗಿ ಇನ್ನೊಮ್ಮೆ ಮಾಹಿತಿ ಕೊಡೋ ಪ್ರಯತ್ನವನ್ನು ಮಾಡ್ತೀವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.